ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ mister one way YouTube channel. ನಾವು ಇವತ್ತು ಹೋಗ್ತಿರುವಂತಹ ಟೆಂಪಲ್ ಯಾವುದು ಅಂತ ಹೇಳಿದರೆ ಮಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಫೈನಲಿ ನಾವೀಗ ಮಲ್ಲ ದೇವಸ್ಥಾನಕ್ಕೆ ತಲುಪಿದ್ದೇವೆ. ಇಲ್ಲಿ ಇರುವಂತಹ ಪಾರ್ಕಿಂಗ್ ವ್ಯವಸ್ಥೆ, ನಾವು ಇಲ್ಲಿ ವಾಹನಗಳು ತಂದಿದ್ರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಮತ್ತು ಈ ಕಡೆ ನೋಡುವುದಾದರೆ ಇಲ್ಲಿ ಅದು ಅಂಗಡಿಗಳೆಲ್ಲ ಉಂಟು. ಮತ್ತು ಒಳಗೆ ಹೋಗಬೇಕಾದ್ರೆ ದೇವಿಯ ಪೂಜೆಗಾಗಿ ಹೂಗಳನ್ನೆಲ್ಲ ಇಲ್ಲಿ ಕೊಡ್ತಾರೆ. ಬನ್ನಿ ಒಳಗೆ ಹೋಗುವ. ಈ ದೇವಸ್ಥಾನದ ಒಳಗೆ ಹೋಗುವಾಗ ಮೊಬೈಲ್ ಯೂಸಿಂಗ್ ಇಲ್ಲ, ಆದ್ದರಿಂದ ಒಳಗೆ ವೀಡಿಯೋಸ್ಗಳನ್ನು ಮಾಡಲು ಅವಕಾಶವಿಲ್ಲ. ಮಲ್ಲ ದೇವಸ್ಥಾನವು ಕೇರಳದ ಕಾಸರಗೋಡಿನಲ್ಲಿರುವ ಈ ದೇವಸ್ಥಾನವು ಸುಮಾರು ಶತಮಾನಗಳಷ್ಟು ಹಳೆಯದಾಗಿದೆ. ಮತ್ತು ಕಾಸರಗೋಡಿನಲ್ಲಿರುವ ಮಲ್ಲ ದೇವಸ್ಥಾನವು ದುರ್ಗಾ ಪರಮೇಶ್ವರಿ ದೇವ್ ದೇವಿಯ ಒಂದು ವಿಶೇಷ ದೇವಸ್ಥಾನವಾಗಿದೆ. ಅತ್ಯಂತ ದೊಡ್ಡದಾಗಿರುವಂತಹ ಒಂದು ಸುಂದರವಾಗಿರುವಂತಹ ದೇವಾಲಯ. ಇಲ್ಲಿಗೆ ಸಾಕಷ್ಟು ಜನರು ದೇವಿಯ ದರ್ಶನ ಪಡೆಯಲು ಮತ್ತು ಇಲ್ಲಿಗೆ ಬಂದಂತಹ ಭಕ್ತರಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಇಲ್ಲಿ ವಿಶೇಷ ಏನಂತ ಹೇಳಿದರೆ, ದಿನನಿತ್ಯ ಮಧ್ಯಾಹ್ನದ ಹೊತ್ತಿಗೆ ಅನ್ನದಾನ ಇರ್ತದೆ. ಮತ್ತು ಮಂಗಳವಾರ ಮತ್ತು ಶುಕ್ರವಾರದಂದು ಅನೇಕ ಭಕ್ತರು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇರ್ತಾರಂತೆ. ಇಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಡೆಯುವ ವಾರ್ಷಿಕ ಉತ್ಸವ ಪ್ರಮುಖ ಆಕರ್ಷಣೆಯಾಗಿರ್ತದಂತೆ. ಈ ಹಬ್ಬಗಳು ಅಂದರೆ ಈ ವಾರ್ಷಿಕೋತ್ಸವ ಅಂದರೆ ಈ ಹಬ್ಬಗಳು ಏಳು ದಿನಗಳ ಕಾಲ ನಡೆಯುತ್ತದಂತೆ. ದುರ್ಗಾ ಪರಮೇಶ್ವರಿ ತಾಯಿ ಭಕ್ತರ ಇಷ್ಟಾರ್ಥಗಳನ್ನು, ನಾವು ಬೇಡಿಕೊಂಡಂತಹ ಇಷ್ಟಾರ್ಥಗಳನ್ನು ಈಡೇರಿಸ್ತಾರಂತೆ.
ಬನ್ನಿ, ಈಗ ನಾವು ಒಳಗೆ ಹೋಗುವ. ಅಂದರೆ ಮೊಬೈಲ್ ಯೂಸಿಂಗ್ ಇಲ್ಲ, ಬೋರ್ಡ್ ಹಾಕಿದ್ದಾರೆ, ಮೊಬೈಲ್ ಯೂಸು ಮಾಡಲಿಕ್ಕಿಲ್ಲ ಅಂತ. ಆದರೂ ನಾವು ಅಲ್ಲಿಗೆ ತನಕ ಸ್ವಲ್ಪ ಮುಂದೆ ತನಕ ಮೊಬೈಲ್ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಸೇವಾ ಕೌಂಟರ್ ಎಲ್ಲ ಉಂಟು, ಈ ಜಾಗದಲ್ಲಿ ಕೂತ್ಕೊಳ್ಬೋದು. ಹಾಗೆಯೇ ಮುಂದೆ ಹೋಗುವ. ಮುಂದೆ ಹೋಗುವಾಗ ನಮಗೆ ಈ ದೇವಸ್ಥಾನದ ಗೋಪುರದ ಮುಂಭಾಗದಲ್ಲಿ ಒಂದು ಸುಂದರವಾಗಿರುವಂಥ ಒಂದು ಪಾರ್ಕ್ ಥರ ಉಂಟು. ನೀವೀಗ ನೋಡ್ಬೋದು ಎಷ್ಟು ಸುಂದರ ಆಗಿದೆ ಅಂತ ಗೋಪುರದ ಗೋಪುರದ ಮುಂಭಾಗದಲ್ಲಿರುವಂಥದ್ದು. ಈಗ ದೇವಸ್ಥಾನದ ಒಳಗೆ ಎಲ್ಲ ಹೋಗಿ ಬಂದಾಯಿತು. ಬ್ಯೂಟಿಫುಲ್ ಆಗಿದೆ. ಅಂದರೆ ಮೊಬೈಲ್ ಯೂಸ್ ಇಲ್ಲದ ಕಾರಣ ಒಳಗೆ ತೋರಿಸಲಿಕ್ಕೆ ಆಗಲಿಲ್ಲ. ಒಳಗೆ ಹೋದ ನಂತರ ದೇವರ ದರ್ಶನ ದೇವರ ದರ್ಶನ ಮಾಡಲಿಕ್ಕೆ ಹತ್ತಿರದಿಂದ ಅವಕಾಶ ಉಂಟು. ಅಂತೂ ಫೈನಲಿ ಒಳಗೆಲ್ಲ ಹೋಗಿ ನಾವು ಈಗ ಹೊರಗೆ ಬಂದಿದ್ದೇವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಪ್ಲೇಸಲ್ಲಿ ಸಿಗುವ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.